ಸ್ನೇಹಿತರೆ, ಫೆಬ್ರವರಿ 17, 2023ಕ್ಕೆ ಒಂದು Cinema ಬಂತು, ಹೆಸರು ಶಹಜಾದ. ಈ Cinema ಎಷ್ಟು ಕೆಟ್ಟದಾಗಿತ್ತು ಅಂದರೆ ರಿವ್ಯೂ ಬರೋ ವಿಮರ್ಶಕರು ಇದಕ್ಕೆ 0 ರೇಟಿಂಗ್ಸ್ ಅನ್ನ ಕೊಟ್ಟಿದ್ರು. ಆದರೆ 85 ಕೋಟಿಯಲ್ಲಿ ರೆಡಿಯಾದ ಈ Cinema ಗಳಿಸಿದ್ದೆಷ್ಟು ಗೊತ್ತಾ? ಬರೋಬ್ಬರಿ 117 ಕೋಟಿ. ಹಾಗಂತ ಜನ ಈ Cinema ಮುಗಿಬಿದ್ದು ನೋಡಲಿಲ್ಲ. ಬಾಕ್ಸ್ ಆಫೀಸಿಂದ ಬಂದಿದ್ದು ಕೇವಲ 38 ಕೋಟಿ ರೂಪಾಯಿ ಮಾತ್ರ. ಹಾಗಿದ್ರೆ ಉಳಿದ ದುಡ್ಡು ಅಷ್ಟೊಂದು ಎಲ್ಲಿಂದ ಬಂತು? ಅದನ್ನ ತಿಳ್ಕೋಬೇಕು ಅಂದ್ರೆ ಒಂದು Cinema ಹೇಗೆಲ್ಲ ಹಣ ಮಾಡುತ್ತೆ, Film Industry Business Model ಯಾವ ರೀತಿ ವರ್ಕ್ ಆಗುತ್ತೆ ತಿಳ್ಕೋಬೇಕು. ಆಗ ಫ್ಲಾಪ್ Cinema ಕೂಡ ಹೇಗೆ ದುಡ್ಡನ್ನ ಗಳಿಸಿರುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ವಿಶ್ವದ ಅತಿ ದೊಡ್ಡ Cinema ಫ್ಯಾಕ್ಟರಿ. ಏನಿಲ್ಲ ಅಂದ್ರೂ ವರ್ಷಕ್ಕೆ 1,500ರಿಂದ 2,000 ಸಿನಿಮಾಗಳು ರಿಲೀಸ್ ಆಗ್ತವೆ. ಇದರಲ್ಲಿ ಹಿಂದಿ ಸಿನಿಮಾಗಳ ಪಾಲು ಬರೀ 17%. ಆದರೆ ಮಾರ್ಕೆಟ್ ಶೇರ್ ವಿಚಾರದಲ್ಲಿ, ಹಣ ಗಳಿಸೋ ವಿಚಾರದಲ್ಲಿ ಬಾಲಿವುಡ್ ದೊಡ್ಡ ಇಂಡಸ್ಟ್ರಿ. ಪ್ರತಿ ವರ್ಷ ಸುಮಾರು 45% ಬಾಕ್ಸ್ ಆಫೀಸ್ನ ದುಡ್ಡು ಬಾಲಿವುಡ್ಗೆ ಹೋಗುತ್ತೆ. ಉಳಿದಂತೆ ತೆಲುಗು ಸಿನಿಮಾಗಳು 19, ತಮಿಳು ಸಿನಿಮಾಗಳು 16% ಹಣವನ್ನು ಬಾಚಿಕೊಳ್ತವೆ. ಇಂಟ್ರೆಸ್ಟಿಂಗ್ ಅಂದರೆ 2020-21ರಲ್ಲಿ ಟಾಲಿವುಡ್ ಬಾಲಿವುಡ್ ಅನ್ನ ಕೂಡ ಬೀಟ್ ಮಾಡಿ ದೇಶದ ನಂಬರ್ 1 Film Industry ಆಗಿತ್ತು. ಒಂದ್ ಕಡೆ ತಮಿಳು, ತೆಲುಗು ಬಾಲಿವುಡ್ಗೆ ಕೌಂಟರ್ ಕೊಡ್ತಾ ಇದ್ರೆ, ಮತ್ತೊಂದ್ ಕಡೆ ನಮ್ಮ ಸ್ಯಾಂಡಲ್ವುಡ್ KGF, Kantara ಬಿಟ್ರೆ ಉಳಿದಿದ್ದೆಲ್ಲ ವರ್ಷದಿಂದ ವರ್ಷಕ್ಕೆ ಇಂಡಸ್ಟ್ರಿನ ಹಳ್ಳ ಹಿಡಿತಾ ಇದೆ. ಕಾಂತಾರ, KGF ಕಾರಣದಿಂದ 2022 ಒಂದು ವರ್ಷ ಕನ್ನಡ ಸಿನಿಮಾಗಳ ಬಾಕ್ಸ್ ಆಫೀಸ್ ಪಾಲು 8% ಇತ್ತು. ಆದರೆ 2023ರಲ್ಲಿ 3%ಗೆ ಬಿದ್ದು ಹೋಗಿದೆ. ಈ ವರ್ಷ ಅಂತೂ ಲಿಸ್ಟಲ್ಲೇ ಇಲ್ಲ. ಈ ವರ್ಷ ಬಾಕ್ಸ್ ಆಫೀಸ್ನ ಸುಲ್ತಾನರು ಜೈಲ್ ಸೇರಿದ್ದಾರೆ. ಹೀಗಾಗಿ ಇನ್ನೇನು ಕಾದಿದ್ಯೋ ಗೊತ್ತಿಲ್ಲ. ಅದೇನೇ ಇರಲಿ, ಈ ಇಂಡಸ್ಟ್ರಿಗಳ ಹೆಸರು, ಗಾತ್ರ ಎಲ್ಲ ಬೇರೆ ಬೇರೆ ಇರ್ಬೋದು. ಆದರೆ ಇವರೆಲ್ಲ ಕೆಲಸ ಮಾಡೋ Business Model ಮಾತ್ರ ಒಂದೇ. ಒಂದು Cinema ಹೇಗೆ ದುಡ್ಡು ಮಾಡುತ್ತೆ ಅಂತ ತಿಳ್ಕೊಬೇಕಾದ್ರೆ ನಾವು ಒಂದು Cinema ಹೇಗೆ ತಯಾರಾಗುತ್ತೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. Cinema ನಿರ್ಮಾಣಕ್ಕೆ ನಾವು ಮುಖ್ಯವಾಗಿ development, pre production, production, post production ಅಂತ 4 ಭಾಗಗಳನ್ನಾಗಿ ಡಿವೈಡ್ ಮಾಡಿ ನೋಡ್ಬೋದು. ಸಿನಿಮಾದ ಕಥೆ, ಸ್ಕ್ರಿಪ್ಟ್, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ತಯಾರಾಗೋ ಹಂತವನ್ನು ಡೆವಲಪ್ಮೆಂಟ್ ಫೇಸ್ ಅಂತ ಕರೀತಾರೆ. ಇದಾದ್ಮೇಲೆ ಬರೋದು ಪ್ರೀ ಪ್ರೊಡಕ್ಷನ್. ಈ ಹಂತದಲ್ಲಿ ಸಿನಿಮಾದ ಪಾತ್ರಗಳ ಆಯ್ಕೆ, ಅಂದರೆ ಹೀರೋ ಯಾರು, ಹೀರೋಯಿನ್ ಯಾರು, ಸಪೋರ್ಟಿಂಗ್ ರೋಲ್ಸ್ ಯಾರ್ಯಾರು ಅನ್ನೋದು, ಆ ಕಾಸ್ಟಿಂಗ್ ಎಲ್ಲ ನಡೆಯುತ್ತೆ. ಅದಾದಮೇಲೆ ಕ್ಯಾಮರಾ, ಲೈಟಿಂಗ್ ಸೇರಿದಂತೆ ಶೂಟಿಂಗ್ ಎಕ್ವಿಪ್ಮೆಂಟ್ಗಳು, ಸಿನಿಮಾದಲ್ಲಿ ಬಳಸೋ ಪ್ರಾಪರ್ಟಿಗಳನ್ನು ಪರ್ಚೇಸ್ ಮಾಡ್ತಾರೆ. ಇಲ್ಲಿ ಕೆಲವನ್ನ ಪರ್ಚೇಸ್ ಮಾಡ್ಬೋದು, ಕೆಲವನ್ನ ರೆಂಟಿಗೆ ತರ್ಬೋದು, ಕೆಲವೊಂದು ಲೀಸಿಗೆ ತಗೋಬೋದು, ಒಟ್ಟಿನಲ್ಲಿ ಅರೇಂಜ್ ಮಾಡಬೇಕು. ಇದೇ ಹಂತದಲ್ಲಿ ಶೂಟಿಂಗ್ ಲೊಕೇಶನ್ಗಳು ಕೂಡ ಫೈನಲ್ ಆಗ್ತವೆ. ಅಲ್ಲಿಗೆ ಹೋಗೋಕೆ ವೆಹಿಕಲ್, ಉಳ್ಕೊಳ್ಳೋಕೆ ಅಕೊಮಡೇಷನ್, ಇದೆಲ್ಲ ಪ್ಲಾನಿಂಗ್ ಆಗುತ್ತೆ, ಲಾಜಿಸ್ಟಿಕ್ಸ್ ಎಲ್ಲ. ಜೊತೆಗೆ ಶೂಟಿಂಗ್ ಮಾಡೋಕೆ ಎಂಟ್ರಿಗೆ ಎಲ್ಲಾದರೂ ಪರ್ಮಿಷನ್ ಬೇಕಾಗಿದ್ರೆ ಆ ಪರ್ಮಿಷನ್ ತಗೊಳ್ಳೋದು, ಇನ್ಶೂರೆನ್ಸ್ ಮಾಡಿಸೋದೆಲ್ಲ ಆಗುತ್ತೆ. ಅದಾದಮೇಲೆ ಪ್ರೊಡಕ್ಷನ್. ಈ ಹಂತದಲ್ಲಿ ಸಿನಿಮಾನ ಶೂಟ್ ಮಾಡಲಾಗತ್ತೆ. ಕೊನೆಯಲ್ಲಿ ಬರೋದು ಪೋಸ್ಟ್ ಪ್ರೊಡಕ್ಷನ್. ಈ ಹಂತದಲ್ಲಿ video editing, colour grading, sound mixing ಈ ರೀತಿ ಕೆಲಸಗಳು ನಡೀತವೆ. ಇದೆಲ್ಲ ಆದಮೇಲೆ ಸಿನಿಮಾವನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗುತ್ತೆ. ಆದರೆ ಇದಿಷ್ಟು ಪ್ರಕ್ರಿಯೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ. ಹೀರೋ ಹೀರೋಯಿನ್ಗೆ ಸ್ಯಾಲ್ರಿ ಕೊಡೋದಷ್ಟೇ ಅಲ್ಲದೆ ಸಿನಿಮಾದ ಕ್ರೂಗೆ ಕೊಡಬೇಕು, ಎಕ್ವಿಪ್ಮೆಂಟ್ಗಳಿಗೆ ಕೊಡಬೇಕು, ಪರ್ಮಿಷನಿಗೆ ದುಡ್ಡು ಕೊಡಬೇಕು, ಹೀಗೆ ಇದೆಲ್ಲ ಸಾಕಷ್ಟು ಬಂಡವಾಳವನ್ನು ಕೇಳುತ್ತೆ. ಆ ಖರ್ಚನ್ನು ಕೇವಲ ಒಬ್ಬ ವ್ಯಕ್ತಿ ಭರಿಸೋದು ಕಷ್ಟ. ಒಂದು ಆವರೇಜ್ ಮೇನ್ ಸ್ಟ್ರೀಮ್ ಬಾಲಿವುಡ್ Movie ಗೆ ಸುಮಾರು 50 ಕೋಟಿ ರೂಪಾಯಿ ಖರ್ಚಾಗೇ ಆಗುತ್ತೆ. ಈಗ ಬರ್ತಿರೋ ಕಲ್ಕಿ ಸಿನಿಮಾದ ಬಜೆಟ್ 600 ಕೋಟಿ ಇದೆ. ತೀರಾ ಸಕ್ಸಸ್ಫುಲ್ ಹೀರೋಗಳಾದ ಯಶ್, ಪ್ರಭಾಸ್ ಅಂತವರು ಕೂಡ ಇಷ್ಟು ಖರ್ಚು ಮಾಡೋಕ್ಕಾಗಲ್ಲ. ಹೀಗಾಗಿನೇ ಪ್ರೊಡಕ್ಷನ್ ಕಂಪನಿಗಳು ಮಾಡ್ತವೆ. Yash Raj Films, Dharma Productions, Fox Star Studios, ಆಮೇಲೆ ಇಲ್ಲಿ ಹೊಂಬಾಳೆ Films, ಇವೆಲ್ಲ ದೊಡ್ಡ ದೊಡ್ಡ Cinema ನಿರ್ಮಾಣದ ಸಂಸ್ಥೆಗಳಾಗಿ ಬೆಳೀತಾ ಇವೆ. ಈ Production House ಅಥವಾ ಪ್ರೊಡ್ಯೂಸರ್ಗಳು ಸಿನಿಮಾದ ಲಾಭ ನಷ್ಟದ ರಿಸ್ಕ್ ತಮ್ಮ ಮೇಲೆ ಹಾಕೊಂಡು ದುಡ್ಡು ಹಾಕ್ತಾರೆ. ಡೈರೆಕ್ಟರ್ ಇಡೀ ಸಿನಿಮಾದ ಹೆಡ್ ಆಗಿದ್ರು ಕೂಡ ಬಹಳ ಸಲ ಇವರು ಕೂಡ Actors ರೀತಿ ಸ್ಯಾಲ್ರಿ ಕೆಲಸ ಮಾಡ್ತಿರ್ತಾರೆ. ಏನೋ ಸ್ಟೀವನ್ ಸ್ಪೀಲ್ಬರ್ಗ್, ಕ್ರಿಸ್ಟೋಫರ್ ನೋಲನ್ ರಂತ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಮಾತ್ರ ಪ್ರಾಫಿಟ್ ಶೇರಿಂಗ್ ಮಾಡೆಲ್ ಮೇಲೆ ಕೆಲಸ ಮಾಡ್ಬೋದು. ಆದರೆ ಆ ಪ್ರೊಡ್ಯೂಸರ್ಗಳಿಗೆ ದೊಡ್ಡ ಖರ್ಚು ಅಂತ ಬರೋದು ಸ್ಟಾರ್ ಆಕ್ಟರ್ಗಳಿಗೆ ಸಂಭಾವನೆ ಕೊಡೋದ್ರಲ್ಲಿ. ಒಂದು ವರದಿ ಪ್ರಕಾರ ಬಾಲಿವುಡ್ನ ಬಡೆ ಮಿಯಾ ಚೋಟೆ ಮಿಯಾ ಚಿತ್ರಕ್ಕೆ ಅಕ್ಷಯ್ ಕುಮಾರ್ 100 ಕೋಟಿ ರೂಪಾಯಿ, ಟೈಗರ್ ಶ್ರಾಫ್ 35ರಿಂದ 40 ಕೋಟಿ ರೂಪಾಯಿ ತಗೊಂಡಿದ್ರು ಅಂತ ಹೇಳಲಾಗುತ್ತೆ. ಆದರೆ Cinema ದುಡಿದಿದ್ದು ಮಾತ್ರ ಬರೀ 60 ಕೋಟಿ ರೂಪಾಯಿ. ಗಾನ್ ಪ್ರೊಡ್ಯೂಸರ್ ಕತೆ. ಎ ಲಿಸ್ಟ್ ಸ್ಟಾರ್ಗಳು ಅಂದ್ರೆ ಟಾಪ್ ಹೀರೋಗಳು ಪ್ರಾಫಿಟ್ ಶೇರಿಂಗ್ ಮಾಡೆಲ್ನ ಕೂಡ ಫಾಲೋ ಮಾಡ್ತಾರೆ. ಖಾನ್ ತ್ರಯರಲ್ಲಿ ಅಮೀರ್ ಖಾನ್ ಸಿನಿಮಾದ ಪ್ರಾಫಿಟ್ನ 75% ಚಾರ್ಜ್ ಮಾಡಿದ್ರೆ ಶಾರುಖ್ 65% ಚಾರ್ಜ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಹೃತಿಕ್ ರೋಷನ್ ಕೂಡ ವಾರ್ ಸಿನಿಮಾದ ನಂತರ ಪ್ರಾಫಿಟ್ ಶೇರಿಂಗ್ಗೆ ಇಳಿದಿದ್ದಾರಂತೆ. ಅದಕ್ಕೂ ಮೊದಲು ಸುಮಾರು 70 ಕೋಟಿ ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು. ಅಜಯ್ ದೇವ್ಗನ್ ಫೀಸ್ ಕೂಡ ಇಷ್ಟೇ ಇದೆ ಅಂತ ಹೇಳ್ತಾರೆ. ಉಳಿದಂತೆ ಸ್ವಲ್ಪ ಹೊಸ ಪೀಳಿಗೆಯ ನಟರಾದ ರಣವೀರ್ ಸಿಂಗ್ 55ರಿಂದ 60 ಕೋಟಿ, ರಣಬೀರ್ ಕಪೂರ್ 50 ಕೋಟಿ, ಶಾಹಿದ್ ಕಪೂರ್ 30, ಕಾರ್ತಿಕ್ ಆರ್ಯನ್ 20ರಿಂದ 25 ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ಇಷ್ಟೊಂದು ಸಂಭಾವನೆ ಪಡೆಯೋಕೆ ಕಾರಣ ಕೋವಿಡ್ಗೂ ಮುನ್ನ ಬಾಲಿವುಡ್ನ ಹಿಟ್ Movie ಗಳು ಸರಾಸರಿ 300-400 ಕೋಟಿ ರೂಪಾಯಿ ಗಳಿಸ್ತಾ ಇದ್ವು. ಸಲ್ಮಾನ್ ಖಾನ್ರ ಅತ್ಯಂತ ಕೆಟ್ಟ Cinema ಕೂಡ ಕನಿಷ್ಠ 200 ಕೋಟಿ ರೂಪಾಯಿ ಗಳಿಸ್ತಾ ಇತ್ತು. ಆದರೆ ಕೋವಿಡ್ ನಂತರ ದೊಡ್ಡ ಸ್ಟಾರ್ಗಳು ಪ್ರೊಡಕ್ಷನ್ ಕಂಪನಿಗಳಿಗೆ ಭಾರಿ ಹೊರೆ ಆಗ್ತಿದ್ದಾರೆ. ಸಿನಿಮಾದ 40% ಬಜೆಟ್ ಈ ಸಂಭಾವನೆ ಕೊಡೋಕೆನೆ ಹೋಗುತ್ತೆ. ಇನ್ನು 50%ನಲ್ಲಿ Cinema ರೆಡಿ ಮಾಡಬೇಕು. ಒಂದು Cinema ರೆಡಿ ಆದಮೇಲೆ ಅದನ್ನು Cinema ಹಾಲ್ಗಳಿಗೆ ತಲುಪಿಸೋ ಜವಾಬ್ದಾರಿ ಡಿಸ್ಟ್ರಿಬ್ಯೂಟರ್ಗಳದ್ದು. ಕನ್ನಡದಲ್ಲಿ ವಿತರಕರು ಅಂತೀವಿ. ಈ ವಿತರಕರು Cinema ಪ್ರೊಡ್ಯೂಸರ್ಸ್ ಜೊತೆ ಮೂರು ಥರದ ಅಗ್ರಿಮೆಂಟ್ ಮಾಡ್ಕೋಬಹುದು. ಒಂದು ಮಿನಿಮಮ್ ಗ್ಯಾರಂಟಿ ರಾಯಲ್ಟಿ, ಅಂದರೆ Cinema ಹಿಟ್ ಆಗಲಿ ಅಥವಾ ಫ್ಲಾಪ್ ಆಗಲಿ ವಿತರಕರು ಇಷ್ಟು ಫಿಕ್ಸ್ಡ್ ಅಮೌಂಟ್ ಅಂತ ಪ್ರೊಡ್ಯೂಸರಿಗೆ ಕೊಡ್ತಾರೆ. ಆಮೇಲೆ Cinema ಹಿಟ್ ಆದರೆ ಮತ್ತೆ ಇಂತಿಷ್ಟು ರಾಯಲ್ಟಿ ಅಂತ ಪ್ರೊಡ್ಯೂಸರಿಗೆ ಕೊಡ್ತಾರೆ. ಎರಡನೇ ಮೆಥಡ್, ಸಿನಿಮಾನ ಸಂಪೂರ್ಣವಾಗಿ ಡಿಸ್ಟ್ರಿಬ್ಯೂಟರ್ಗೆ ಮಾರೇ ಬಿಡ್ತಾರೆ. ಆಗ ಹಿಟ್ ಆಗಲಿ ಫ್ಲಾಪ್ ಆಗಲಿ ಪ್ರೊಡ್ಯೂಸರ್ ಸೇಫ್ ಆಗ್ತಾರೆ. ಲಾಸ್ ಆದರೆ ಆ ನಷ್ಟ ಪ್ರೊಡ್ಯೂಸರ್ ಮೇಲೆ ಬರಲ್ಲ, ಡಿಸ್ಟ್ರಿಬ್ಯೂಟರ್ ಆಗುತ್ತೆ. ಆದರೆ Cinema ಹಿಟ್ ಆದರೆ ಆ ಲಾಭ ಕೂಡ ಸಿಗಲ್ಲ, ಅದು ಕೂಡ ಡಿಸ್ಟ್ರಿಬ್ಯೂಟರ್ ಆಗುತ್ತೆ. ಇನ್ನು ಮೂರನೇದು ಕಮಿಷನ್ ಮಾಡೆಲ್. ಸಿನಿಮಾದ ಲಾಭದಲ್ಲಿ ಇಂತಿಷ್ಟು ಕಮಿಷನ್ ಅಂತ ಪ್ರೊಡ್ಯೂಸರ್ ತಗೊಳ್ತಾರೆ. ಆದರೆ ಬಹಳ ಸಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಪ್ರೊಡ್ಯೂಸರ್ ಹಾಗೂ ಡಿಸ್ಟ್ರಿಬ್ಯೂಟರ್ ಒಬ್ಬರೇ ಆಗಿರ್ತಾರೆ ಅಥವಾ ಆ ಸಂಸ್ಥೆನೇ ಮಾಡ್ತಾ ಇರುತ್ತೆ ಎರಡೂ ಕೆಲಸವನ್ನ. ಇನ್ನು ಹೀಗೆ Cinema ಪಡೆದ ವಿತರಕರು, ಡಿಸ್ಟ್ರಿಬ್ಯೂಟರ್ಸ್ ಇಡೀ ಭಾರತವನ್ನ Bombay circuit, Delhi circuit, Nizam circuit ಅಂತ 11 ವಲಯಗಳಾಗಿ ಟೋಟಲ್ ಡಿವೈಡ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ BKT, Bengaluru, Kolar, Tumakuru, Bombay Karnataka, MMCH, SCB ಅಂತ 4-5 ವಲಯಗಳಿವೆ. ಈ ವಲಯಗಳಲ್ಲಿ ಒಂದೊಂದಕ್ಕೂ ಒಬ್ಬ ಸಬ್ ಡಿಸ್ಟ್ರಿಬ್ಯೂಟರ್ ಇರ್ತಾರೆ.
ಇವ್ರ ಜೊತೆ ಡಿಸ್ಟ್ರಿಬ್ಯೂಟರ್ಗಳು ಎಷ್ಟು ಸ್ಕ್ರೀನ್ ಏನು ಅಂತ ಒಪ್ಪಂದ ಮಾಡ್ಕೊಡ್ತಾರೆ. ಈ ಸಬ್ ಡಿಸ್ಟ್ರಿಬ್ಯೂಟರ್ಗಳು ಮತ್ತೆ ಎಕ್ಸಿಬಿಟರ್ಸ್ ಅಂದರೆ Cinema ಹಾಲ್ಗಳೊಂದಿಗೆ ಒಪ್ಪಂದ ಮಾಡ್ಕೊಳ್ತಾರೆ. Cinema ಹಾಲ್ಗಳಲ್ಲಿ ಎರಡು ಥರ, ಒಂದು ಸಿಂಗಲ್ ಸ್ಕ್ರೀನ್ ಮತ್ತೊಂದು Multiplex. ಸಿಂಗಲ್ ಸ್ಕ್ರೀನ್ನ ಎಕ್ಸಿಬಿಟರ್ ಮತ್ತು ಸಬ್ ಡಿಸ್ಟ್ರಿಬ್ಯೂಟರ್ ನಡುವೆ 25-75 ಒಪ್ಪಂದ ಇರುತ್ತೆ. ಅಂದರೆ Cinema ಗಳಿಕೆ 75% ಎಕ್ಸಿಬಿಟರ್ಗೆ, 75% ಸಬ್ ಡಿಸ್ಟ್ರಿಬ್ಯೂಟರ್ಗೆ. ಆದರೆ Multiplex ನಲ್ಲಿ ಮೊದಲ ವಾರದಲ್ಲಿ ಇದು 50-50 ಇರುತ್ತೆ. ಯಾಕಂದರೆ ಒಂದು ಸಿನಿಮಾದ 60 to 70% collection ಆಗೋದು ಫಸ್ಟ್ ವೀಕೆ. ಆ ನಂತರ ಮುಂದಿನ ವಾರಗಳಲ್ಲಿ Multiplex ಪಾಲು ಹೆಚ್ಚಾಗ್ತಾ ಹೋಗುತ್ತೆ, ಸಬ್ ಡಿಸ್ಟ್ರಿಬ್ಯೂಟರ್ಗಳ ಪಾಲು ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ಸಿಂಗಲ್ ಸ್ಕ್ರೀನ್ ಇರಲಿ, Multiplex ಇರಲಿ, ಪ್ರತಿ ಟಿಕೆಟ್ಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಟಿಕೆಟ್ ರೇಟ್ 100 ರೂಪಾಯಿ ಇದ್ದರೆ 18% GST ಇರುತ್ತೆ. ಸದ್ಯಕ್ಕೆ 18% ಟ್ಯಾಕ್ಸ್ ಬ್ರಾಕೆಟಲ್ಲಿ ಬರುತ್ತೆ. ಅಂದರೆ Cinema ಟಿಕೆಟ್ 100 ರೂಪಾಯಿ ಇದ್ರೆ ಅದರಲ್ಲಿ 18 ರೂಪಾಯಿ GST ಇರುತ್ತೆ. ಆದರೆ Cinema ಟಿಕೆಟ್ ರೇಟ್ 100 ರೂಪಾಯಿಗಿಂತ ಕೆಳಗಿದ್ರೆ GST ಪ್ರಮಾಣ 12% ಇಳಿಯುತ್ತೆ. ಈ ರೀತಿ ಟಿಕೆಟ್ ಕಲೆಕ್ಷನ್ನಿಂದ ಬರೋ ಹಣವನ್ನು ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತ ಕರೀತಾರೆ. ಸಿನಿಮಾಗೆ ಇದೇ ದೊಡ್ಡ ಆದಾಯದ ಮೂಲ. 65ರಿಂದ 70% ದುಡ್ಡು ಬಾಕ್ಸ್ ಆಫೀಸ್ನಿಂದನೇ ಬರುತ್ತೆ. ಹೇಗೆ ಯಾವುದೇ Cinema ಆದರೂ ಕೂಡ ವಿತರಕರ ನೆಟ್ವರ್ಕ್ ಮೂಲಕನೇ Theatre ಗೆ ತಲುಪಬೇಕಾಗಿರೋದ್ರಿಂದ ಸಿನಿಮಾಗಳ ಮೇಲೆ ಇವರಿಗೆ ದೊಡ್ಡ ಕಂಟ್ರೋಲ್ ಇರುತ್ತೆ. ಈ ವಿತರಕರು ಬಿಗ್ ಬಜೆಟ್ ಸಿನಿಮಾಗಳು ಕ್ಲಾಶ್ ಆಗದಂತೆ, ಒಟ್ಟೊಟ್ಟಿಗೆ ಇಬ್ಬಿಬ್ಬರು ದೊಡ್ಡ ಹೀರೋಗಳ ಸಿನಿಮಾಗಳು ಬರದಂತೆ ನೋಡ್ಕೊಳ್ತಾರೆ. ಅಲ್ಲದೆ ಯಾವ ಹಬ್ಬಕ್ಕೆ ಯಾವ Cinema ಬರಬೇಕು ಅನ್ನೋದನ್ನ ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಇದು ಒಂದು ರೀತಿ ಪಾಸಿಟಿವ್ ವಿಚಾರ ಆದರೂ ಕೂಡ ಕೆಲವೊಮ್ಮೆ ಇದೇ ಎಂಟ್ರಿ ಬ್ಯಾರಿಯರ್ ಆಗುತ್ತೆ. ಹೊಸ ಯಂಗ್ ಟೀಮ್, ಚಿತ್ರರಂಗ ಅಷ್ಟಾಗಿ ಪರಿಚಯ ಇಲ್ಲದ ಹೊಸಬರ ಚಿತ್ರಗಳು ಬಹಳ ಸಲ ಈ ಪ್ರಾಬ್ಲಮ್ ಇಂದಾಗೇನೆ ತಲೆ ಎತ್ತಕ್ಕಾಗೋದಿಲ್ಲ. ಏನೋ ಸಿನಿಮಾನ ಪರ್ಚೇಸ್ ಮಾಡಿದ ವಿತರಕರು Theatre ಗೆ ಅಷ್ಟೇ ಅಲ್ಲದೆ ಅಮೆಝಾನ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ನಂತ OTT ಪ್ಲಾಟ್ಫಾರ್ಮ್ಗೂ ಮಾರ್ತಾರೆ. ಅಲ್ಲಿಂದಲೂ ಸುಮಾರು 15-20% ಆದಾಯ ಬರುತ್ತೆ. ಸಾಮಾನ್ಯವಾಗಿ Cinema Theatre ಗೆ ಬಂದ 8 ವಾರಗಳ ನಂತರ OTTಗೆ ಬರುತ್ತೆ. ಆದರೆ ಇಲ್ಲಿ ಎಷ್ಟು ಬೇಗ OTT ಸೇರುತ್ತೋ ಅಷ್ಟು ಹೆಚ್ಚು ವ್ಯಾಲ್ಯೂ ಆ ಸಿನಿಮಾಗಿರುತ್ತೆ OTTಯಲ್ಲಿ. ಇದನ್ನ ಹೋಲ್ಡ್ ಬ್ಯಾಕ್ ರೈಟ್ಸ್ ಅಂತ ಹೇಳ್ತಾರೆ. ಜೊತೆಗೆ ಸ್ಯಾಟಲೈಟ್ ರೈಟ್ಸ್ ಮಾರೋದ್ರಿಂದ, ಅಂದರೆ TV ಚಾನಲ್ಗಳಿಗೂ ಸಿನಿಮಾಗಳನ್ನ ತೋರಿಸೋಕೆ ಅವಕಾಶ ಕೊಡೋದ್ರಿಂದ ಅಲ್ಲಿಂದ ಒಂದು 5ರಿಂದ 7% ಹಣ ಬರುತ್ತೆ TV rights. ಮೊದಲೆಲ್ಲ ಇಲ್ಲಿ ಜಾಸ್ತಿ ಬರ್ತಾ ಇತ್ತು. ಆದರೆ OTT ಪ್ಲಾಟ್ಫಾರ್ಮ್ಗಳು ಬಂದಿರೋದ್ರಿಂದ ಟಿವಿಲಿ Movie ನೋಡೋರ ಸಂಖ್ಯೆ, ಆ್ಯಡ್ಗಳ ನಡುವೆ ನೋಡೋರ ಸಂಖ್ಯೆ ಕಮ್ಮಿ ಆಗಿದೆ. ಇದನ್ನು ಬಿಟ್ಟರೆ ಸಿನಿಮಾದ ಮ್ಯೂಸಿಕ್ ರೈಟ್ಸ್ ಮಾರೋದ್ರಿಂದ ಕೂಡ 3ರಿಂದ 4% ಆದಾಯ ಬರುತ್ತೆ. T Series, Zee Music, Sony ಮ್ಯೂಸಿಕ್ನಂಥ ದೊಡ್ಡ ದೊಡ್ಡ ಮ್ಯೂಸಿಕ್ ಕಂಪನಿಗಳು ಈ ಹಕ್ಕುಗಳನ್ನು ಪರ್ಚೇಸ್ ಮಾಡ್ತಾರೆ. ಈ ಸಾಂಗ್ಗಳು ಕೆಲವೊಮ್ಮೆ ನಿರಂತರವಾಗಿ ನಿರ್ಮಾಪಕರಿಗೆ ಹಣದ ಹೊಳೆಯನ್ನೇ ಹರಿಸ್ತವೆ. ಹೀಗಾಗಿನೇ ಕೆಲವೊಮ್ಮೆ ಸಿನಿಮಾಗೆ ಅವಶ್ಯಕತೆ ಇಲ್ಲದೇ ಇದ್ರೂ ಕೂಡ ಸಾಂಗ್ಗಳನ್ನು ಹಾಕಿರ್ತಾರೆ. ಬಹಳ ಸಲ ಈ OTT, satellite, music rights cinema Theatre ಗೆ ಬರೋಕ್ಕೂ ಮೊದಲೇ ಸೇಲ್ ಆಗಿರ್ತವೆ. ಇದೇ ಕಾರಣಕ್ಕೆ ಶೆಹಜಾದ Cinema 117 ಕೋಟಿ ಗಳಿಸಿದ್ದು. ಯಾಕಂದ್ರೆ ಸಿನಿಮಾವನ್ನ ನೆಟ್ಫ್ಲಿಕ್ಸ್ 40 ಕೋಟಿ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿತ್ತು. ಅಲ್ಲೇ ಸ್ಯಾಟಲೈಟ್ ರೈಟ್ಸ್ನಿಂದ 15 ಕೋಟಿ ಬಂದಿತ್ತು, ಮ್ಯೂಸಿಕ್ ರೈಟ್ಸ್ನಿಂದ 10 ಕೋಟಿ ರೂಪಾಯಿ ಬಂದಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಸಿನಿಮಾದ Business Model ಅನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.